ಇಪ್ಪತ್ತು ಸಾಕು ಪ್ರಾಣಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇಂಗ್ಲೀಷಲ್ಲಿ ಸಾಕು ಪ್ರಾಣಿಗಳಿಗೆ ಡೊಮೆಸ್ಟಿಕ್ ಅನಿಮಲ್ಸ್ ಅಂತಾರೆ. ನಾವು ಸಾಕುವಂತಹ ಪ್ರಾಣಿಗಳಿಗೆ ಸಾಕು ಪ್ರಾಣಿಗಳು ಅಂತ ಹೇಳ್ತೀವಿ. ಅಂತಹ ಇಪ್ಪತ್ತು ಸಾಕು ಪ್ರಾಣಿಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋಣ. ನಿಮ್ಮ ಶಾಲೆಯಲ್ಲಿ ಕೊಡುವಂತಹ ಪ್ರಾಜೆಕ್ಟ್ ಇರ್ಬೋದು ಅಥವಾ ಹೋಮ್ವರ್ಕಿಗೆ ಇದು ಉಪಯೋಗ ಆಗುತ್ತೆ. ಒಂದೇ ನೋಡಿ, ಹಸು. ಹಸು ಕೌ, ಸಿ ಒ ಡಬ್ಲ್ಯೂ. ಎರಡನೇದು ನಾಯಿ, dog, D O G dog. ಮೂರನೇದು ನೋಡಿ, ಎಮ್ಮೆ, ಎಮ್ಮೆ. ನಾಲ್ಕು, ನಾಲ್ಕನೇದು ಬೆಕ್ಕು, ಕ್ಯಾಟ್. ಬಫೆಲೋ ನೋಡಿ ಇಂಗ್ಲೀಷಲ್ಲಿ B U F F A L O buffalo. ಬೆಕ್ಕು ಸಿ ಎ ಟಿ ಕ್ಯಾಟ್. ಐದನೇದು ಕುರಿ, sheep, S H E E P sheep. ಆರು, ಆರನೇದು ಕೋಳಿ, hen, H E N hen. ಏಳನೇದು ಕುದುರೆ, ಕುದುರೆ horse, H O R S E. ಎಂಟು, ಎಂಟು ಮೊಲ, ಮೊಲ rabbit, R A B B I T rabbit. ಒಂಬತ್ತನೇದು ಕತ್ತೆ, ಕತ್ತೆ donkey, D O N K E Y donkey. ಹತ್ತು ಒಂಟೆ, camel, C A M E L camel. ಹನ್ನೊಂದು ಹಂದಿ, pig, P I G pig. ಹನ್ನೆರಡು ಬಾತುಕೋಳಿ, ಬಾತುಕೋಳಿ duck, D U C K. ಹದಿಮೂರು ಚಮರಿ ಮೃಗ, ಚಮರಿ ಮೃಗ ಯಾಕ್, ವೈ ಎ ಕೆ. ಹದಿನಾಲ್ಕು ಇಲಿ, rat, R A T rat. ಹದಿನೈದು ಹೇಸರಗತ್ತೆ, ಹೇಸರಗತ್ತೆ zebra, Z E B R A, zebra. ಹದಿನಾರು. ಗೂಳಿ, ಗೂಳಿ bull, B U L L. ಹದಿನೇಳು. ಕೋತಿ monkey, M O N K E Y, monkey. ಹದಿನೆಂಟು. ಹದಿನೆಂಟು. ಬಸವ ox, O X ox. ಹತ್ತೊಂಬತ್ತು. ನವಿಲು peacock, P E C O C K. ಇಪ್ಪತ್ತು. ಮೇಕೆ goat, G O A T, goat.